ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆಯ ನಿಶ್ಶಬ್ದ ಎಂಬ ಭಾವನಾತ್ಮಕ ಕಥೆಯನ್ನು ತಿಳಿದುಕೊಳ್ಳೋಣ. ನಮ್ಮ ಮನೆಯ ನಿಶ್ಶಬ್ದ ಕಥೆಯಲ್ಲಿ ಬರುವ ಪ್ರತಿ ಅಧ್ಯಾಯದಲ್ಲೂ ಮಗನ ಹೃದಯದ ನೋವು, ತಂದೆ ತಾಯಿಯ ನಿರ್ಲಕ್ಷ್ಯ ಮತ್ತು ಕೊನೆಗೆ ಬರುವ ಪಶ್ಚಾತ್ತಾಪವನ್ನು ತೀವ್ರವಾಗಿ ತೋರಿಸುತ್ತೇನೆ. ಕಥೆಯ ಶೀರ್ಷಿಕೆ ನಮ್ಮ ಮನೆಯ ನಿಶ್ಶಬ್ದ. ಹೃದಯ ಮುಟ್ಟುವ ಸಂಪೂರ್ಣ ಕಥೆ ಇದಾಗಿದೆ. ಅಧ್ಯಾಯ ಒಂದು, ಖಾಲಿ ಹತ್ತಿರ. ಬೆಳಗಿನ ತಂಪು ಗಾಳಿಯಲ್ಲಿ ಮನೆಯ ಬಾಗಿಲು ತೆರೆದಿತ್ತು. ಹತ್ತು ವರ್ಷದ ಕಿರಣ್ ಅಡಿಗೆ ಮನೆಯ ಕುರ್ಚಿಯಲ್ಲಿ ಹಾಲಿನ ಗ್ಲಾಸ್ ಹಿಡಿದು ಕುಳಿತಿದ್ದ. ಅವನ ಕಣ್ಣು ತಾಯಿಯತ್ತ. ಆಕೆ ಸೋಫಾದ ಮೇಲೆ ಕುಳಿತುಕೊಂಡು ಫೋನ್ನಲ್ಲಿ ಆನ್ಲೈನ್ ಶಾಪಿಂಗ್ ಮಾಡುತ್ತಿದ್ದಳು. ಅಮ್ಮ, ಇವತ್ತು ನನ್ನ ಹಾಡಿನ ಸ್ಪರ್ಧೆ ಇದೆ, ನೀನು ಬರ್ತೀಯಾ? ಸುಜಾತ ತಲೆ ಎತ್ತದೆ, ಅಯ್ಯೋ, ಇವತ್ತು ನನಗೆ ಪಾರ್ಲರ್ ಅಪಾಯಿಂಟ್ಮೆಂಟ್ ಇದೆ ಕಣೋ, ನಿನ್ನಪ್ಪನನ್ನು ಕೇಳು. ಕಿರಣ್ ತಂದೆ ಬಳಿ ಹೋದ. ಅಪ್ಪ, ನೀನು ಬರ್ತೀಯಾ? ರವಿ ಕಣ್ಣು ಲ್ಯಾಪ್ಟಾಪ್ನಿಂದ ಎತ್ತದೆ, ಮಗ, ನನಗೆ ಪ್ರೆಸೆಂಟೇಷನ್ ಇದೆ, ನೀನು ಗೆಲ್ಲು, ಫೋಟೋ ಕಳಿಸು. ಕಿರಣ್ ತುಟಿಯ ನಗು ಬಲವಂತದಾಯಿತು. ಅವನು ಮನಸ್ಸಿನಲ್ಲಿ ಕೇಳಿಕೊಂಡ, ನನ್ನ ಸಂತೋಷದಲ್ಲಿ ಅವರಿಗೆ ಒಂದು ಗಂಟೆ ಸಮಯವೂ ಇಲ್ಲವೇ? ಅಧ್ಯಾಯ ಎರಡು, ನೆನಪುಗಳ ಬದಲಾವಣೆ. ಒಮ್ಮೆ ಈ ಮನೆ ಹೀಗೆ ಇರಲಿಲ್ಲ. ಚಿಕ್ಕವನಾಗಿದ್ದಾಗ ಬೆಳಗ್ಗೆ ತಂದೆ ಬೈಕ್ನಲ್ಲಿ ಶಾಲೆಗೆ ಕರೆದೊಯ್ಯುತ್ತಿದ್ದ. ತಾಯಿ ಮಧ್ಯಾಹ್ನ ಬಿಸಿ ಊಟ ತರುತ್ತಿದ್ದಳು. ಸಂಜೆ ಮೂವರು ಸೇರಿ ಟೀ ಕುಡಿಯುತ್ತಾ ನಗುತ್ತಿದ್ದರು. ಇದೀಗ ಬೆಳಗ್ಗೆ ಎಲ್ಲರೂ ತಮ್ಮ ತಮ್ಮ ಸಾಧನಗಳ ಮುಂದೆ, ರಾತ್ರಿ ಊಟ ಟೇಬಲ್ಗಿಂತ ಫೋನ್ ಸ್ಕ್ರೀನ್ ಮೇಲೆ ಕಣ್ಣು. ಮನೆ ಮಾತಿಗಿಂತ ಮೌನ ಹೆಚ್ಚಾಗಿದೆ. ಕಿರಣ್ ತನ್ನ ಕೊಠಡಿಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಾನೆ. ಪುಸ್ತಕಗಳು, ಆಟಿಕೆಗಳು ಮತ್ತು ಕಿಟಕಿಯಿಂದ ಬರುವ ಚಂದ್ರನ ಬೆಳಕು ಅವನ ಗೆಳೆಯರು. ನನ್ನ ಮಾತು ಕೇಳೋದು ಚಂದ್ರ ಮಾತ್ರ ಎಂದು ಅವನು ದಿನಚರಿಯಲ್ಲಿ ಬರೆದಿದ್ದ. ಅಧ್ಯಾಯ ಮೂರು, ಗೆಲುವಿನ ದಿನ, ಖಾಲಿ ಕುರ್ಚಿಗಳು. ಸ್ಪರ್ಧೆಯ ದಿನ ವೇದಿಕೆ ಮೇಲೆ ಕಿರಣ್ ಹಾಡಿದಾಗ ಪ್ರೇಕ್ಷಕರಿಂದ ಚಪ್ಪಾಳೆ ಮೊಳಗಿತು. ಮೊದಲ ಬಹುಮಾನ ಗೆದ್ದಾಗ ಅವನ ಕಣ್ಣು ಸಭಾಂಗಣದ ಹಿಂಬದಿಯನ್ನು ಹುಡುಕಿತು. ಅಲ್ಲಿ ತಂದೆ ತಾಯಿ ಇರಲಿಲ್ಲ. ಬಹುಮಾನ ಕೈಯಲ್ಲಿ ಇದ್ದರೂ ಹೃದಯದಲ್ಲಿ ಸೋಲು. ಬಸ್ನಲ್ಲಿ ಮನೆಗೆ ಹಿಂತಿರುಗಿದ.
ಮನೆ ಬಾಗಿಲಲ್ಲಿ ತಾಯಿ ಹೇಳಿದಳು, ಅಯ್ಯೋ ಎಷ್ಟು ತಡ, ಊಟ ಮಾಡು. ಟ್ರೋಫಿ ಕಿಚನ್ ಟೇಬಲ್ ಮೇಲೆ ಮೌನವಾಗಿ ಬಿದ್ದಿತ್ತು. ಅಧ್ಯಾಯ ನಾಲ್ಕು. ಒಂದು ಪತ್ರ, ಒಂದು ಕಣ್ಣೀರು. ರಾತ್ರಿ ಮಳೆಯ ಶಬ್ದದ ನಡುವೆ ಕಿರಣ್ ಪತ್ರ ಬರೆದನು. ಅಮ್ಮ, ಅಪ್ಪ, ನೀವು ನನ್ನ ಜೊತೆ ಸಮಯ ಕಳೆಯೋದನ್ನ ಮರೆತಿದ್ದೀರಾ. ನಾನು ಗೆದ್ದ ಟ್ರೋಫಿ ನಿಮಗೆ ತೋರಿಸಲು ಕಾಯುತ್ತಿದ್ದೇನೆ. ಆದರೆ ನೀವು ಬಾರದ ದಿನ ನನ್ನ ಹೃದಯ ಸೋಲಿತು. ಪತ್ರವನ್ನು ಪೆನ್ಸಿಲ್ ಬಾಕ್ಸ್ನೊಳಗೆ ಇಟ್ಟನು. ಹಾಳೆಯ ಮೂಲೆಗಳು ಕಣ್ಣೀರಿನಿಂದ ಒದ್ದೆಯಾದವು. ಅಧ್ಯಾಯ ಐದು. ನಿರ್ಲಕ್ಷ್ಯದ ನೆರಳು. ತಂದೆ ತಾಯಿಗೆ ಮಗ ಈಗ ಮೌನವಾಗಿದ್ದಾನೆ ಅನ್ನಿಸಿತು. ಆದರೆ ಕಾರಣ ಅರಿಯಲಿಲ್ಲ. ಅವನಿಗೆ ಹೊಸ ಹವ್ಯಾಸ ಬೇಕು ಎಂದು ಅವರು ಕೊಂಡರು. ಆದರೆ ಕಿರಣ್ ಬಯಸಿದ್ದು ಹವ್ಯಾಸವಲ್ಲ, ಹೃದಯದ ಹತ್ತಿರ ಅವರ ಸಮಯ. ಅಧ್ಯಾಯ ಆರು. ಅಜ್ಜಿ ಮನೆ. ಒಂದು ದಿನ ಕಿರಣ್ ಶಾಲೆಯಿಂದ ತಡವಾಗಿ ಬಂದು ಬಾಗಿಲು ತಟ್ಟಿದರೂ ಯಾರೂ ತೆರೆಯಲಿಲ್ಲ. ಆಗ ತಂದೆ ತಾಯಿ ನಗರದ ಹೊರಗೆ ಹೋಗಿದ್ದರು. ಅಲ್ಲೇ ಹತ್ತಿರದ ಅಜ್ಜಿ ಮನೆಗೆ ಕಿರಣ್ ಹೋದ. ಅಜ್ಜಿ ಅವನಿಗೆ ಹಾಲು ನೀಡಿ ತಲೆಯ ಮೇಲೆ ಕೈ ಹಾಕಿದಾಗ ಕಣ್ಣೀರು ಜಾರಿತು. ನಿಜವಾದ ಪ್ರೀತಿಯೆಂದರೆ ಸಮಯ ಕೊಡುವುದು ಎಂದು ಮನಸ್ಸು ಬರೆದಿತು. ಅಧ್ಯಾಯ ಏಳು. ಬಿರುಕುಗಳು. ಶಾಲಾ ಶಿಕ್ಷಕಿ ಪೋಷಕರ ಸಭೆಯಲ್ಲಿ ಹೇಳಿದರು, ನಿಮ್ಮ ಮಗ ಮೌನವಾಗ್ತಿದ್ದಾನೆ, ಸ್ನೇಹಿತರ ಜೊತೆ ಆಡೋದಿಲ್ಲ, ಒಳಗೆ ಏನೋ ನೋವು ಇದೆ. ರವಿ ಮತ್ತು ಸುಜಾತ ತಲೆಯಾಡಿಸಿದರು. ಆದರೆ ಮನಸ್ಸಿನಲ್ಲಿ ಗಂಭೀರತೆ ಬಂದಿರಲಿಲ್ಲ. ಅಧ್ಯಾಯ ಎಂಟು. ಸ್ನೇಹದ ಬೆಳಕು. ಕಿರಣ್ಗೆ ಶಾಲೆಯಲ್ಲಿ ಹೊಸ ಸ್ನೇಹಿತ ಸಂಜಯ್ ಸಿಕ್ಕನು. ಸಂಜಯ್ ತಂದೆ ತಾಯಿ ಪ್ರತಿ ಸಂಜೆ ಅವನ ಜೊತೆ ಆಟವಾಡುತ್ತಿದ್ದರು. ಕಿರಣ್ ಅದನ್ನು ನೋಡಿ ಹಂಬಲಿಸಿದ, ನನ್ನ ಮನೆಯಲ್ಲಿ ಹೀಗಿರಬೇಕು ಎಂದು. ಅಧ್ಯಾಯ ಒಂಬತ್ತು. ಜ್ವರದ ರಾತ್ರಿ. ಒಂದು ರಾತ್ರಿ ಕಿರಣ್ಗೆ ಜ್ವರ. ತಂದೆ ತಾಯಿ ಪಾರ್ಟಿಯಲ್ಲಿ ಅವನು ಒಂಟಿಯಾಗಿ ಹೊತ್ತು ಕೂಡಿದ. ಓದಿ ಹೊದಿಕೆಯಲ್ಲಿ ಮಲಗಿದ್ದ. ಅವನ ಮನಸ್ಸಿನಲ್ಲಿ ಒಂದು ಮಾತು ಗಟ್ಟಿಯಾಗಿ ಬಿತ್ತು, ಇವರಿಗೆ ನಾನು ಕೇವಲ ಹೊಣೆ, ಹೃದಯದ ಭಾಗವಲ್ಲ. ಅಧ್ಯಾಯ ಹತ್ತು. ಅಜ್ಜಿಯ ಎಚ್ಚರಿಕೆ. ರವಿ ತಾಯಿ ಮನೆಗೆ ಬಂದು ಮಗನ ಕಣ್ಣು ನೋಡಿದಳು. ಅಲ್ಲಿ ಖಾಲಿ ಜಾಗ ಕಂಡಳು. ಅವಳು ರವಿಗೆ ಹೇಳಿದಳು, ಮಗನ ಹೃದಯ ಕಳೆದುಕೊಂಡರೆ ಮತ್ತೆ ಯಾವ ಬೆಲೆಗೆ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಅಧ್ಯಾಯ ಹನ್ನೊಂದು. ಅರಿವು.
ಒಂದು ದಿನ ರವಿ ಕಿರಣ್ನ ಪೆನ್ಸಿಲ್ ಬಾಕ್ಸ್ನಲ್ಲಿ ಅವನು ಬರೆದ ಪತ್ರ ಕಂಡ. ಅದನ್ನು ಓದಿದಾಗ ಅವರ ಕಣ್ಣು ನೀರಾಯಿತು. ಅವರು ಅರಿತರು, ಹಣದ ಹಂಬಲದಲ್ಲಿ ಮಗನ ಬಾಲ್ಯವನ್ನು ಕಳೆದುಕೊಂಡಿದ್ದಾರೆ. ಅಧ್ಯಾಯ ಹನ್ನೆರಡು, ಮಿಲನದ ರಾತ್ರಿ. ಅಂದು ಸಂಜೆ ಇಬ್ಬರೂ ಕೆಲಸ ಬಿಟ್ಟು ಮನೆಗೆ ಬೇಗ ಬಂದು ಕಿರಣ್ಗೆ ಅಪ್ಪಿಕೊಂಡರು. ಮಗ, ನಾವು ತಪ್ಪು ಮಾಡಿದ್ದೇವೆ, ನಿನ್ನ ಜೊತೆ ನಾವು ಇರುತ್ತೇವೆ ಎಂದು ತಂದೆ ತಾಯಿ ಅವನ ತಲೆಯ ಮೇಲೆ ಮುತ್ತಿಟ್ಟರು. ಆ ರಾತ್ರಿ ಮೂವರು ಸೇರಿ ಆಟವಾಡಿದರು, ಊಟ ಮಾಡಿದರು, ನಕ್ಕರು. ಕಿರಣ್ ದಿನಚರಿಯಲ್ಲಿ ಬರೆದ "ಇಂದು ನಮ್ಮ ಮನೆಯ ನಿಶ್ಯಬ್ದ ಮುರಿದು ಬಿದ್ದಿತು." ಈ ಕಥೆಯು ಪ್ರಸ್ತುತ ಕುಟುಂಬದಲ್ಲಿ ಆಗುತ್ತಿರುವ ಬದಲಾವಣೆಯ ಬಗ್ಗೆ ತೋರಿಸುತ್ತದೆ. ಆದರೆ ಇದು ಮಕ್ಕಳ ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತಿದೆ? ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.